ಜೊತೆ ನಾವು ಮಾತಾಡ್ಸಿ ಕೊನೆಗೆ ಮೈಕೋದಿಕ್ಕೆ ಈಗ ಇವರು ಹೇಳಿರೋದನ್ನೇ ಒಂದು ಸ್ವಲ್ಪ ಎತ್ಕೊಂಡು ಮಾತಾಡ್ಬಿಟ್ರೆ ಮುಗ್ದೋಗುತ್ತೆ ಫಸ್ಟು ಮಾಧ್ಯಮ ಎಲ್ಲರಿಗೂ ನಮಸ್ಕಾರ ಹಿರಿಯರಿಗೆ ನಮಸ್ಕಾರ ಬಂದಿರೋ ಎಲ್ಲ ನನ್ನ ಫ್ರೆಂಡ್ಸ್ ನಮಸ್ಕಾರ ನಮ್ಮ ಗುರುಗಳು ಇವತ್ತಿರೋ ಸರ್ ಬಂದಿದ್ದಾರೆ ತುಂಬ ಖುಷಿ ಆಯಿತು ಇವತ್ತು ಮತ್ತು ನನ್ನ ಸ್ನೇಹಿತರು ಎಲ್ಲ ಬಂದಿದ್ದಾರೆ ಸಿನ್ಮಾ ಅಂತ ಬಂದರೆ ಫಸ್ಟು ಸಿನಿಮಾ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದು ನಾನೇನೆ ಇಲ್ಲಿ ಸರಿ ಏನು ಮಾಡೋಣ ಅಂತ ಅಂದಾಗ ಒಂದು ಬ್ಯಾಡ್ ಫೇಸ್ ಬಂತು ಒಂದು ಟೈಮಲ್ಲಿ ನನ್ನ ಫ್ರೆಂಡ್ ಅಲ್ಲೇ ಕುಂತಿದ್ದ ತನುಷ್ ಅಂತ ಏನೋ ಮಾಡೋದು ಇವಾಗ ಅಂದರೆ ಹೀರೋ ಬಿಡು ಮಗ ಅಂತ ಅವ್ನು ಬೇರೆ ಏನು ಹೇಳಿ ಸೊ ಹಂಗೆ ಆಯಿತು ಅವನು ಹೇಳ್ದಂಗೆ ಸಿನಿಮಾದಲ್ಲಿ ತುಂಬ ಸಪೋರ್ಟ್ ಆಗಿ ಬಂದಿದ್ದು ಅಂತಂದರೆ ಭೀಮೇಶ್ ಬಾಪು ಸರ್ ಅವ್ರಿಗೆ ತುಂಬ ಧನ್ಯವಾದ ಹೇಳ್ತೀನಿ ಯಾಕಂದರೆ ಅದಕ್ಕೆ ಮುಂಚೆ ಅವ್ನ ಟೀಮ್ ಇತ್ತು ನಾನು ಆವಾಗ ಆ ಟೀಮ್ ಇಟ್ಕೊಂಡಿದ್ದೆ ನಾನು ಖಂಡಿತ ಸಿನಿಮಾ ಮಾಡ್ತಿರಲಿಲ್ಲ ಅವ್ರು ಬಂದು ಕಟ್ಕೊಟ್ಟಿದಂಥ ತಂಡನೇ ನಮ್ಮ ಶಶಾನ್ ಸರ್ ಡಿ ಒ ಪಿ ಸರು ನಿರ್ದೇಶಕರು ಎಲ್ಲರೂ ಸೊ ಫೈನಲ್ಗೆ ರಿಲೀಸ್ ಆಗೋ ಥರ ಗೊತ್ತಿದ್ದೀವಿ ಅಂತಂದರೆ ನಮಗೆ ಒಂದು ಸ್ವಲ್ಪ ಆಶ್ಚರ್ಯನೇ ತುಂಬ ಕಷ್ಟಪಟ್ಟಿದ್ದೀವಿ ಇದಕ್ಕೆ ಟೆಕ್ನಿಕಲಿ ಆಗಿರಲಿ ಪ್ರತಿಯೊಂದಕ್ಕೂ ಲೊಕೇಶನ್ ಹುಡ್ಕೋತಿದ್ದಾಗಿರಲಿ ಹಾಂ ಸರ್ ಏನು ಇಲ್ಲ ಫಸ್ಟ್ ಪ್ರೊಡ್ಯೂಸರ್ ಹುಡುಕ್ತೆ ಸಿನಿಮಾ ಹೆಂಗ್ ಮಾಡ್ಬೇಕು ಅಂದ್ರೆ ಫಸ್ಟ್ ಪ್ರೊಡ್ಯೂಸರ್ ಹುಡುಕ್ಬೇಕು ಹೆಂಗೋ ಇಳ್ದಾಗ್ತದೆ ಸರ್ ಪ್ರೊಡ್ಯೂಸರ್ನ ನಮ್ ಟಿ ಕುಮಾರ್ ಸರ್ ತುಂಬಾ ಕಷ್ಟಪಟ್ಟು ಅಂದ್ರೆ ಹೋಗಿದ ತಕ್ಷಣ ಅವ್ರಿಗೆ ಏನಪ್ಪ ಮಾಡ್ತೀವಿ ಏನ್ ಮಾಡ್ತಿದೆ ಸರ್ ನಾನು ಜಿಮ್ ಪ್ರ ಮತ್ತೆ ಜಿಮ್ ಮಾಡ್ಬೇಡ ಒಂದು ಸರ್ ಒಬ್ರು ದೊಡ್ಡವ್ರ ಮನೆ ಜಿಮ್ ಮಾಡ್ಕೊಟ್ಟವ್ರೆ ನೀವೇನಾದ್ರು ಬೇರೆ ಮಾಡಿ ಅಂತಾಗ ಸರಿ ಏನ್ ಮಾಡ್ಬೇಕು ಅಂತ ಅಂದಾಗ ಇವ್ರ ಜೊತೆ ಹೋಗೋಣ ಅವ್ರ ಹತ್ರ ಮಾತಾಡ್ದಾಗ ಹಾ ಆಯ್ತು ಸರಿ ಆಯ್ತು ಏನ್ ಬಜೆಟ್ ಈ ತರ ಬಜೆಟ್ ಹೋಯ್ತಾ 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 ಅದು ಒಂದು ಡಬ್ಬದು ತ್ರಿಬಲ್ ಆಗೋಯ್ತು ಅದಕ್ಕೆ ನಾನ್ ಜವಾಬ್ದಾರಿ ಅಲ್ಲ ಸಿನಿಮಾ ಜವಾಬ್ದಾರಿ ಅವ್ರಿಗೆ ಒಕ್ಕೆ ಮೇಲೆ ಆಗಿರೋದು ಒಟ್ಟಿನಲ್ಲಿ ಅದೇನು ಸಮಸ್ಯೆ ಇಲ್ಲ ಇಲ್ಲ ಸರ್ ಏನಿಲ್ಲ ಏನು ತಗೊಂಡಿಲ್ಲ ಎಲ್ಲ ಇವರೇ ಮಾಡ್ತಿದ್ರು ನಿಜವಾಗ್ಲೂ ಇವರ ನಟನೆ ಜೊತೆಗೇನೆ ಸ್ಟಂಟ್ಸ್ ಬಹಳನೇ ಅದ್ಭುತವಾಗಿ ಸ್ಟಂಟ್ಸ್ ಅಷ್ಟೇನೆ ಅಲ್ಲ ಮತ್ತೆ ಡ್ಯಾನ್ಸ್ ಇದಕ್ಕೂ ಅಷ್ಟೇನೆ ಜಾಸ್ತಿ ಕಾಲನೂ ಕಾಲಾವಕಾಶನೂ ಸಿಕ್ಕಿರ್ಲಿಲ್ಲ ಅವ್ರಿಗೆ ಅಷ್ಟು ಚಿಕ್ಕ ಟೈಮಲ್ಲೇನೆ ಪ್ರಾಕ್ಟೀಸ್ ಮಾಡಿ ಮಾಡಿದ್ದು ನಿಜವಾಗ್ಲು ಬರುತ್ತೆ ಒಟ್ನಲ್ಲಿ ಎಲ್ಲ ನಿಮ್ಗೊಳ ಸಪೋರ್ಟ್ ಇಂದ ಆಡಿಯನ್ಸ್ ನಿಜವಾಗ್ಲೂ ತಗೋತಾರೆ ಅನ್ನೋ ಭರವಸೆಯಿಂದ ಬಜೆಟ್ ಸ್ವಲ್ಪ ಧೈರ್ಯ ಮಾಡಿದೀವಿ ಎಲ್ಲ ಸೇರ್ಕೊಂಡು ನಮ್ಮ ಮೀನ್ ಟಿ ಸಿ ಶಿವಕೋಬನ್ ಸರ್ ಅಂತ ಅವರು ಅಂದ್ರೆ ಇನಿಷಿಯಲಿ ಹೋಗ್ತಾ ಹೋಗ್ತಾರೆ ಯಾಕೆ ಇಷ್ಟ ಆಗ್ತಿದೆ ಏನೋ ಅಂತ ಅಂತ ಒಂದ್ ಸ್ವಲ್ಪ ಪ್ರಶ್ನೆಗಳು ಬರುತ್ತಲ್ವಾ ಸರ್ ಸುಮ್ನೆ ಏನೋ ಕೇಳಿದ ಕೇಳ್ದಂಗೆ ಕೊಟ್ಬಿಡ್ ಸೊ ಆಮೇಲೆ ನಾವು ಹೋಗಿ ತೋರಿಸಿ ಈ ತರ ಶೂಟ್ ಮಾಡ್ತಾ ಇದೀವಿ ಅವ್ರ ಶೂಟಿಂಗ್ ಸೆಟ್ಗಳು ಬಂದು ಯು ಎಸ್ ಇಂದ ಡೈರೆಕ್ಟ್ ಶೂಟಿಂಗ್ ಸೆಟ್ಗಳ್ಗೆ ಬರ್ತಾ ಇದ್ರು ಅವರು ಅವ್ರು ಬಂದು ಹೌದು ಈ ತರ ನಡೀತಾ ಇದೆಯಾ ಇದಕ್ಕೆ ಈ ತರ ಖರ್ಚು ಆಗ್ತಿದ್ಯಾ ಸರಿ ಆಯ್ತು ಏನೋ ಆ ಖರ್ಚಿಗೆ ತಕ್ಕನಾಗೆ ಶೂಟಿಂಗ್ ಮಾಡಿಲ್ಲ ಅಂತಂದ್ರೆ ತಪ್ಪಾಗ್ಬಿಡುತ್ತೆ ಆ ಖರ್ಚಿಗೆ ತಕ್ಕನಾಗೆ ನಾವೊಂದು ಒಳ್ಳೆಯ ಯಾಕಂದ್ರೆ ಮಾರ್ಕೆಟಲ್ಲಿ ಶೂಟ್ ಮಾಡೋದು ತುಂಬ ಕಷ್ಟ ಇತ್ತು ಸರ್ ಯಾಕಂದ್ರೆ ಆ ಲೊಕೇಶನ್ ಚಾರ್ಜಸ್ ಆಗಿರಲಿ ಆ ಜನಗಳನ್ನ ಇದು ಮಾಡ್ದೆ ಆಮೇಲೆ ನಾವು ಅದೆಲ್ಲ ಸೆಟ್ ಅಪ್ ಮಾಡೋಕೆ ನಾವೇ ಅರ್ಧ ದಿನ ಹೋಗ್ಬಿಡ್ತಿತ್ತು ಆವಾಗ ನಾವಿನ್ನು ಅರ್ಧ ದಿನ ಶೂಟಿಂಗ್ ಮಾಡ್ಕೊಂಡು ಎಕ್ಸ್ಟೆಂಡ್ ಆಗ್ತಾ ಇತ್ತು ಸೊ ಹಂಗಾಗಿ ಖರ್ಚುಕೊಡು ಮತ್ತೆ ಹೊರಗಡೆ ಸಾಂಗ್ಸ್ಗಳು ಐದಾರು ಸಾಂಗ್ಸ್ಗಳು ಶೂಟ್ ಮಾಡೋದಾಗಿರಲಿ ಮತ್ತೆ ಫೈಟ್ ಮಾಸ್ಟ್ರುಗಳಂತೂ ನಾನು ತುಂಬ ನೆನೆಸ್ಕೊಂತೀನಿ ವಿಕ್ರಮೂರ್ ಸರ್ ಮತ್ತು ಮಾಸ್ಮದಾ ಸರ್ ಅವರು ಹೆಂಗೆ ಅಂತಂದರೆ ಹೊಸೊಬ್ಬ ಅಂತ ನೋಡು ಅಂದರೆ ನೀನು ಕಷ್ಟ ಕೊಡೋಕೆ ರೆಡಿ ಇದೆಯಾ ಅಂದಮೇಲೆ ನಾನು ಕಷ್ಟ ಕೊಡೋಕೆ ರೆಡಿ ಇದ್ದೀನಿ ಮಾಡು ಟಫಾಗಿ ಮಾಡು ಸೊ ಅಷ್ಟೇ ಸೇಫ್ಟಿಯಾಗಿ ಮಾಡಿಕೊಂಡು ಅಷ್ಟೇ ಸೇಫ್ಟಿ ಇಟ್ಕೊಂಡು ಫೈಟ್ಸ್ ತುಂಬ ಚೆನ್ನಾಗಿ ಮಾಡಿಕೊಟ್ರು ರಾಜು ಮಾಸ್ಟರ್ ಡ್ಯಾನ್ಸ್ ಮಾಸ್ಟರ್ ಅವರು ಅಷ್ಟೇ ತುಂಬ ಐದು ಸಾಂಗು ಅವರೇ ಮಾಡಿಕೊಟ್ರು ತುಂಬ ಚೆನ್ನಾಗಿ ಮಾಡ್ಕೊಟ್ರು ನಮ್ಮ ಶೇಷಾಂಶ ಎಸ್ಗೆ ಸರ್ ವರ್ಕ್ ನಾನು ಹೇಳೋಂಗಿಲ್ಲ ನೀವೇ ನೋಡ್ಬಿಟ್ರಿ ಅದು ಅದ್ಭುತವಾಗಿ ಬಂದಿದೆ ಅಂತ ನಾನು ಹೇಳಿದ್ರೆ ನನ್ನ ಪಿಚ್ಚರ್ ಆಗುತ್ತೆ ಬಟ್ ಎಲ್ಲ ನನ್ನ ಸ್ನೇಹಿತರಾಗಿರ್ಲಿ ನೋಡಿದ್ರು ಆಗಿರ್ಲಿ ಅಂದ್ರೆ ನನಗೆ ಸಪೋರ್ಟ್ ಏನು ಅಂತಂದರೆ ನಾವು ಒಂದು ಹದಿನೈದು ವರ್ಷದಿಂದ ಏನು ಫ್ರೆಂಡ್ ಇಟ್ಕೊಂಡಿದ್ದೀನಿ ಓದ್ ತಿಂಗಳು ಖರ್ಚಾಗಿರೋ ಫ್ರೆಂಡು ಬಂದಿದ್ದಾನೆ ಸೊ ಆ ಫ್ರೆಂಡ್ಶಿಪ್ ಹೆಂಗಿದೆ ಅಂತಂದ್ರೆ ಒಂದ್ಸತಿ ಇಷ್ಟ ಆಗ್ಬಿಟ್ರೆ ಸರ್ ನನ್ನ ಫ್ರೆಂಡ್ಸ್ಗಳು ನನ್ನ ಜೊತೆ ಇರ್ತಾರೆ ಅದೊಂದು ಧೈರ್ಯ ನನಗೆ ಹಂಗೆ ಎಲ್ಲ ಸಪೋರ್ಟಿಂದ ಇದು ಕನಿಮಾ ಮುಗ್ದಿದೆ ನೋಡೀನಿ ಸರ್ ಕೆಲವ್ರು ನೋಡಿದ್ದಾರೆ ಅಂದ್ರೆ ನಾನು ಅನ್ಕೊಂಡಿರ್ಲಿಲ್ಲ ನೀನ್ ಮಾಡ್ತೀಯ ಅಂತ ಮೊದಲನೇ ಮಾತು ಇಲ್ಲ ನೀನ ತುಂಬಾ ದಿನದಿಂದ ನೋಡ್ಬಿಟ್ಟಿದ ಈ ತರ ಸ್ಕ್ರೀನ್ ಮೇಲೆ ಈ ತರ ನೋಡ್ತೀನಿ ಅಂತ ಬಟ್ ಏನಂತಂದ್ರೆ ಸ್ಕ್ರೀನ್ ಅಲ್ಲೂ ನೀನ್ ರಿಯಲ್ ಲೈಫ್ಗೂ ತುಂಬಾ ಮ್ಯಾಚ್ ಆಗುತ್ತೆ ಅಂತಾನು ಅಂದಿದ್ದಾರೆ ಸಿಕ್ಕಾಬೇಡ